ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲಿ ಬೆಂಗಳೂರು ಮೂಲದ ಒಬ್ಬ ವ್ಯಕ್ತಿ ಆಟೋ ಡ್ರೈವರ್ ಎಷ್ಟು ಲಕ್ಷ ಖರ್ಚಾದರೂ ಸಮೇತ ಸೌಜನ್ಯ ಕೇಸನ್ನು ವಿದೇಶದ ಕೋರ್ಟಿಗೆ ಹಾಕಿ ಆದರೂ ಸಮೇತ ನ್ಯಾಯ ಕೊಡ್ಸೋಕ್ಕೆ ನಾವು ರೆಡಿ ಇದ್ದೀವಿ. ಸೌಜನ್ಯ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿ ಒಂದು ಟೀಮ್ ಕಟ್ಟಿ ಅಕೌಂಟ್ ಓಪನ್ ಮಾಡಿ ಎಷ್ಟು ಲಕ್ಷ ಆದರೂ ಸಮೇತ ನಾವು ಸಂಗ್ರಹ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿರ್ತಕ್ಕಂಥ ಆಡಿಯೋ ಈಗ ಹಾಕ್ತೇನೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಸೌಜನ್ಯ ಕೇಸನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ. ಎಷ್ಟು ದುಡ್ಡು ಖರ್ಚಾದರೂ ಸಮೇತ ಈ ರಾಜಕೀಯ ದುಡ್ಡು ಬೇಕಾಗಿಲ್ಲ. ನಮ್ಮ ಹೋರಾಟಗಾರರು, ನಮ್ಮ ಕನ್ನಡದಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಆಸಕ್ತಿ ಇರ್ತಕ್ಕಂಥ ವ್ಯಕ್ತಿಗಳು ದುಡ್ಡು ಕೊಡೋಕ್ಕೆ ರೆಡಿ ಇದ್ದಾರೆ. ಈ ಹೋರಾಟವನ್ನು ಯಾವುದೇ ಕಾರಣಕ್ಕೆ ನಿಲ್ಲಿಸುವುದಿಲ್ಲ, ನಿಲ್ಲಿಸಬಾರ್ದು ಅಂತೇಳಿ ಅವಯ್ಯ ಹೇಳಿರ್ತಕ್ಕಂಥ ಆಡಿಯೋ ಈಗ ದಯವಿಟ್ಟು ಆಗ್ತಾಯಿದ್ದೀನಿ. ಎಲ್ಲ ಸೌಜನ್ಯ ಹೋರಾಟಗಾರರು, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಹೋರಾಟಗಾರರು ದಯವಿಟ್ಟು ಈ ಆಡಿಯೋವನ್ನು ಕೇಳಿಸ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ ಎಷ್ಟು ಜನರಿಗೆ ನ್ಯಾಯ ಬೇಕು ಎಂಬುದರ ಬಗ್ಗೆ ಈ ಆಡಿಯೋದ್ರ ಮುಖಾಂತರ ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ.
ಅವ್ರದ್ದೇನಾ ಅಣ್ಣ ಇದು?
ಹಾಂ,
ಜ್ವಾಲಾಮುಖಿ ನ್ಯೂಸ್ ಯೂಟ್ಯೂಬರ್ದ ಇದು ಅಣ್ಣ?
ಹೌದೌದೌದು.
ಹೌದಾ? ಈಗ ನಾನು ನಿಮ್ಮ ಯೂಟ್ಯೂಬರ್ ನೋಡ್ತೇನೆ, ನೀವೇನಾ ಅಣ್ಣ?
ಹ್ಞೂ, ನಾವೇ ನಾವೇ.
ಹೌದಾ? ಅದು ಧರಿಸ್ಕೊಂಡು ಮಾತಾಡ್ತಿದ್ದೀರಲ್ಲ, ನೀವೇನಾ?
ಹ್ಞೂ, ನಾವೇಣ್ಣ. ಏನು ಹೇಳ್ರಿ?
ಹೌದಾ ಅಣ್ಣ? ವಿಭೂತಿ ಧರಿಸ್ಕೊಂಡು ಮಾತಾಡ್ತಾ ಇದ್ರಲ್ಲ, ನೀವೇ ತಾನೇ?
ಹ್ಞೂ, ನಾವೇ ಅಣ್ಣ, ನಾವೇ ನಾವೇ.
ಹೌದಾ? ಏನಿಲ್ಲ ಅಣ್ಣ.
ಹ್ಞೂ ಹ್ಞೂ, ಹೇಳ್ರಿ ಹೇಳಿ, ಕೇಳಿಸುತ್ತೆ ಹೇಳ್ರಿ.
ಹಲೋ, ನೀವು ಒಂದು ಟೀಮ್ ಮಾಡಿ ಅಣ್ಣ, ಒಂದು ಟೀಮ್. ನಾನು ಆಟೋ ಡ್ರೈವರು, ಕನಕಪುರದಿಂದ ಮಾತಾಡ್ತಾ ಇರೋದು.
ಕನಕಪುರದಿಂದ?
ಹಾಂ ಅಣ್ಣ, ಕನಕಪುರದಿಂದ ಮಾತಾಡ್ತಾ ಇದ್ದೀನಿ.
ಹ್ಞೂ
ನಾನು 6 ತಿಂಗಳಿಂದ ನೋಡ್ತಿದ್ದೀನಿ ಅಣ್ಣ. 6 ತಿಂಗಳೇನು ಆಯಿತು ನಾನು ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇದ್ದೀನಿ.
ಅಣ್ಣ, ನಾನು ಕೂಡ ಇತ್ತೀಚೆಗೆ ಬಂದಿರೋದು ಈ ಸೌಜನ್ಯ ಹೋರಾಟಕ್ಕೆ.
ಹಾಂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ. ಅಲ್ಲಲ್ಲ
ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಿರೋದು ನಾನು. ಮತ್ತೆ ಆಮೇಲೆ ಏನೋ ಸೌಜನ್ಯ ನ್ಯಾಯ ಸಿಕ್ಕರೆ ಆಮೇಲೆ ಮಾಡ್ತಾನೆ ಬಿಡ್ತಾನೆ ಗೊತ್ತಿಲ್ಲ ಅಣ್ಣ.
ಅಣ್ಣ, ಒಂದು ನಿಮಿಷ ಅಣ್ಣ. ನಾನು ಇದೇ ಫಸ್ಟ್ ಟೈಮ್ ನಾನು ನ್ಯೂಸ್ ಯೂಟ್ಯೂಬರ್ಗೆ ಫೋನ್ ಮಾಡಿದ್ದು, ನಿಮಗೆ ಫಸ್ಟ್ ಟೈಮ್ ಮಾಡಿರೋದು ಅಣ್ಣ.
ಹ್ಞೂ, thank you thank you ಅಣ್ಣ.
ಒಂದು ವರ್ಷ, ಒಂದು 6 ತಿಂಗಳಿಂದ ಒಂದು ವರ್ಷದಿಂದ ನಿಮ್ಮದೇ ಲೈನ್ ಸಿಕ್ಕಿದ್ದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ನಾನು ಇಲ್ಲಿಂದಲೇ ನಿಮ್ಮ ಪಾದಗಳಿಗೆ ನಮಸ್ಕಾರ ಅಣ್ಣ.
ಹಾಂ, thank you ಅಣ್ಣ. ನಾವು ನಿಮ್ಮಷ್ಟು ದೊಡ್ಡವರಲ್ಲ ಅಣ್ಣ, ಸಣ್ಣ ಹುಡುಗ, ಇನ್ನೂ 45 ವರ್ಷ ಅಷ್ಟೇ ನಮಗಿರೋದು.
ಹೌದಾ? ನನಗೆ 66.
ಏ ಮತ್ತೆ ಸಾರಿ ಅಪ್ಪ, ನಾವು 500 ಇರ್ಬೋದು, ಬಟ್ ಸಣ್ಣರು ನಿಮ್ಗಿಂತ.
ಇರಲಿ ಅಣ್ಣ, ನಾವು 500ನೇ.
ಹ್ಞೂ ಹ್ಞೂ ಬಿಡ್ಬೇಡ.
ಏನಿಲ್ಲ ಅಣ್ಣ, ನಾನು ಏನಿಲ್ಲ ಅಣ್ಣ, ನನ್ನೊಂದು ಆಸೆ ಏನು ಗೊತ್ತಾ ಅಣ್ಣ?
ಹಾಂ, ಹೇಳ್ರಿ ಹೇಳ್ರಿ ಹೇಳ್ರಿ.
ನೀವು ಮಟ್ಟಣ್ಣನವರು, ನೀವೇನು ಸೌಜನ್ಯ ಹೋರಾಟಗಾರಿದ್ದೀರ, ಒಂದು ಟೀಮ್ ಮಾಡಿಬಿಡಿ ಅನ್ನೋ ಒಂದು ಟೀಮು.
ಹ್ಞೂ ಹ್ಞೂ ಟೀಮ್ ಇದೆ ಅಣ್ಣ, ಟೀಮ್ ಇದೆ. ಆಯ್ತು.
ಹಂಗಲ್ಲ ಅಣ್ಣ, ಹಂಗಲ್ಲ.
ಹ್ಞೂ.
ಸೌಜನ್ಯದು ಒಂದು ಅಕೌಂಟ್ ಓಪನ್ ಮಾಡಿಬಿಡಿ ಅಣ್ಣ. ಒಂದು ಅಕೌಂಟ್ ಸೌಜನ್ಯ ಹೆಸರಲ್ಲಿ ಒಂದು ಅಕೌಂಟ್ ಮಾಡಿಬಿಡಿ ಅಣ್ಣ.
ಏನು ಬ್ಯಾಂಕ್ನ ಅಕೌಂಟಾ?
ಹಾಂ, ಒಂದು ಹಿಂಗೆ ಹೇಳ್ತೀನಿ ಅಂತಲ್ಲ, ನನ್ನ ಮನಸ್ಸಲ್ಲಿರೋದು ಹೇಳ್ತಾ ಇದ್ದೀನಿ ಅಣ್ಣ.
ಹ್ಞೂ ಹ್ಞೂ ಹೇಳ್ರಿ ಹೇಳ್ರಿ ಹೇಳ್ರಿ.
ಒಂದು ಅಕೌಂಟ್ನ ಓಪನ್ ಮಾಡಿಬಿಟ್ಟು ಇಡೀ ಕರ್ನಾಟಕಕ್ಕೆ ಸೌಜನ್ಯದು ಇದು ಅಕೌಂಟ್ ಅಂತಂತ ತೋರಿಸ್ಬಿಡಿ ಅಣ್ಣ, ಅಕೌಂಟ್ ನಂಬರ್ನ.
ಅಣ್ಣ, ಅದನ್ನೆಲ್ಲ ಮೇಂಟೈನ್ ಮಾಡೋಕೆ ನೋಡಿ ದುಡ್ಡಿಗೋಸ್ಕರ ಮಾಡ್ತಾರಂತ ಅಣ್ಣ, ಅದು ನಮಗೆ ಬೇಡ ಅಣ್ಣ ಅದು.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಆ ದುಡ್ಡನ್ನ ನೀವೆಲ್ಲ ಗೋಲ್ಮಾಲ್ ಮಾಡ್ತೀರಾ ಅಂತ ನಂಬಿಕೆ ಇದೆ, ನಿಮ್ಮ ಮೇಲೆಲ್ಲ ನಂಬಿಕೆ ಇದೆ ನನಗೆ.
ಹ್ಞೂ. ಏ ಬೇಡ ಬೇಡ ಅಂಥದ್ದು ಅದು.
ತಿಮರೋಡಿ ಶೆಟ್ಟಿ ಅನ್ನೋರು ಜಮೀನ್ದಾರನೇ, ಮಟ್ಟಣ್ಣನವರು ಕೂಡ ಸಬ್ ಇನ್ಸ್ಪೆಕ್ಟರ್ನೇ, ಎಲ್ಲರೂ ಅನುಕೂಲಸ್ಥರೇ.
ಹ್ಞೂ ಹ್ಞೂ.
ಆದರೆ ನನಗೇನಂದರೆ ಈ ಕೇಸ್ನ ಅಣ್ಣ,
ಅಣ್ಣ, ನಂದು ಹೆಂಗೆ ಗೊತ್ತಾ ಗುರುಗಳೇ, ನೀವು ನಮ್ಗಿಂತ ದೊಡ್ಡವ್ರು, ನಾವು ಐನೂರು ಅಂತ ಹೇಳ್ತಿದ್ರೆ ಗುರುಗಳು ಅಂತಿದ್ರು ದೊಡ್ಡವ್ರನ್ನ. ಗುರುಗಳೇ ನನಗೆ
ಅಲ್ಲ ನನಗೇನು ಗೊತ್ತಾ, ಈ ಕೇಸ್ನ ಅಣ್ಣ, ಈ ಕೇಸ್ನ ಸುಪ್ರೀಂ ಕೋರ್ಟ್ ಒಂದೇ ಅಲ್ಲ ಅಣ್ಣ, ಇಡೀ ಪೂರ್ತಿ ಇಂಗ್ಲೆಂಡಲ್ಲಿ ಯಾವುದೋ ಒಂದು ಇದಿದೆಯಂತೆ ಅಣ್ಣ, ಯಾವುದೋ ಕೋರ್ಟ್ ಇದೆಯಂತಲ್ಲ,
ಹ್ಞೂ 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 ಹ್ಞೂ
ಅಲ್ಲಿಗೆ ತಗೊಂಡೋಗುವಷ್ಟು ಎಷ್ಟು ಲಕ್ಷ ಆದರೂ ಆಗಲಿ ಅಣ್ಣ, ಸೌಜನ್ಯನ ಹೆಸರಲ್ಲಿ ಅಮೌಂಟ್ ಹಾಕ್ಬಿಟ್ಟಿದೆ.
ಹ್ಞೂ
ಇವ್ರಿಗೆ ಮಾತ್ರ ಅಣ್ಣ ಅದ ಒಬ್ಬ ಈಗ ಅದ ಕಾಯಿಸೋದಲ್ಲ, ಇವ್ರನ್ನ ಅಲ್ಲಿಂದನೇ ಧರ್ಮಸ್ಥಳದಿಂದ ಓಡಿಸ್ಬೇಕು ಅಣ್ಣ ಈ
ಹ್ಞೂ. ಅಣ್ಣ, ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿ, ಯಾಕಂದ್ರೆ ಅವರು ತಪ್ಪಿತಸ್ಥರೋ ಏನೋ ಗೊತ್ತಿಲ್ಲ, ತನಿಖೆಯಿಂದ ಗೊತ್ತಾಗ್ಲಿ.
ಹಾಂ ಹಾಂ
ಬಟ್ ಇರಲಿ ಇರಲಿ ಇರಲಿ, ನಿಮ್ಮ ದ್ವೇಷ ನಮ್ಗೆ ಅರ್ಥ ಆಗುತ್ತೆ.
ಯಾರನ್ನ ಗೊತ್ತಾ, ಈ ಗಿಳಿಯಾರು ಅವನ್ನೆಲ್ಲ, ಈ ಗಿಳಿಯಾರು ಮತ್ತು ಈಗ ಇನ್ನು ಇವರೆಲ್ಲ ಅವರೆಲ್ಲ ಇವರು
ಅವರೆಲ್ಲ ನಕಲಿ ಹಿಂದೂ ಹೋರಾಟಗಾರ ಅಂಬೋದು ಎಲ್ಲರಿಗೂ ಗೊತ್ತೈತಣ್ಣ.
ಹಾಂ, ಅವ್ರನ್ನೇ ಹೇಳ್ತಾ ಇರೋದು ನಾನು. ಅವ್ರನ್ನ ಅಲ್ಲಿ ಈಗ ಅಲ್ಲಿಂದ ಓಡಿಸ್ಬಿಡ್ಬೇಕು ಅಂತ ಅನ್ನಿಸ್ತಿದೆ, ಅಷ್ಟೊಂದು ಕೋಪ ಆಗ್ತಿದೆ ನೋಡ್ತಾ ಇದ್ದರೆ.
ಹೌದೌದೌದೌದೌದು. ನೋಡಿ
ಹ್ಞೂ ಅಣ್ಣ, ನಿಮ್ಮ ಹಾಂ ಹೇಳಿ ಅಣ್ಣ, ಹೇಳಿ ಅಣ್ಣ.
ನೋಡಿ, ಸುಮ್ಮನೆ ಅವ್ರು ಬಾಂಗ್ಲಾದೇಶದಿಂದ ಅಲ್ಲ, ಬಾಂಗ್ಲಾದೇಶದಿಂದ ಬಂದಿದ್ರೆ ನಮ್ಮ ದೇಶದ ಕಾನೂನಲ್ಲಿ ಏನು ಶಿಕ್ಷೆ ಕೊಡಬೇಕು ಅದನ್ನೆಲ್ಲ ಕೊಟ್ಕೊಂತಾರೆ, ಏನೋ ಮಾಡ್ತಾರೆ. ಇವ್ರು ಹೋಗಿ ಮನೆ ಮನೆಗೆ ಹೋಗಿ ಆಧಾರ್ ಕಾರ್ಡ್ ಚೆಕ್ ಮಾಡೋಂಥದ್ದು ಇದು ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು? ಏನು ಸರ್ಕಾರದ ಕೈಲಿ ಆಗಲ್ಲ? ಏನು ಸರ್ಕಾರ ಏನು ಬಳೆ ತೊಟ್ಕೊಂಡತ್ತ? ಇದಂತೂ ಅರ್ಥ ಆಗ್ತಿಲ್ಲ.
ಹೌದು ಹೌದು ಹೌದು, ಒಟ್ಟು ಇವೆಲ್ಲ ದುಡ್ಡು.
ಹಾಂ, ಇದು ಕಾಂಗ್ರೆಸ್ ತಪ್ಪು ಅಂತ ಹೇಳ್ತಿಲ್ಲ, ಬಿಜೆಪಿ ತಪ್ಪು ಅಂತ ಹೇಳ್ತಿಲ್ಲ. ಯಾರಾದ್ರೂ ಏನು ತನಿಖೆ ಮಾಡಿ ಅವ್ನು ಒದ್ದು ಹೊರಗೆ ಹಾಕ್ಲ, ಅವ್ರು ಬೇಡ ಅಂತ ಹೇಳ್ತಿಲ್ಲ. ಶಿಕ್ಷೆ ಏನು ಕೊಡ್ಬೇಕು ಅದನ್ನ ಕೊಡಲಿ.
ಹೌದಣ್ಣ, ಹೌದು ಹೌದು ಹೌದಣ್ಣ, ಹೌದಣ್ಣ.
ಇವ್ರ ಕಾನೂನು ಯಾಕೆ ಕೈ ತಗೋಬೇಕು ಅಂದ್ರೆ ನೋಡಿ, ಇವ್ರ ಮೇಲೆ ಕೇಸ್ ಬಿದ್ದಾವಲ್ಲ ಈಗ,
ಹ್ಞೂ
ಅದಕ್ಕೋಸ್ಕರ ಜಾರಿ ಕಂಬಕ್ಕೋಸ್ಕರ ಸಮಾಜದಾಗೆ ಗುರುತಿಸ್ಕೋಬೇಕು ಅಂತೇಳಿ ಇದೇ ಮಾಡ್ತಿದ್ದಾರೆ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಇವ್ರದ್ದು ಕೆಲಸ.
ಅಣ್ಣ, ಒಂದು ಮಾತು ಹೇಳ್ತೀನಿ ಅಣ್ಣ, ಆ ಧರ್ಮಸ್ಥಳದ ಹುಂಡಿಗೆ ಅಣ್ಣ, ಬಸ್ ಸ್ಟ್ಯಾಂಡಲ್ಲಿ ಕೂಲಿ ಮಾಡೋನಿಂದ ಹಿಡಿದು, ಕಸ ಎತ್ತುನಿಂದ ಹಿಡಿದು, ನನ್ನಂಥ ಆಟೋ ಡ್ರೈವರಿಂದ ಹಿಡಿದು ಎಲ್ಲರೂ ತಂದು ಆ ಹುಂಡಿಗೆ ಕೈ ಮುಕ್ಕೊಂಡು ಆ ಹುಂಡಿಗೆ ಕಾಸು ಹಾಕ್ತಾರೆ.
ಹ್ಮ್ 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 ಹ್ಮ್.
ಅದೇ ದುಡ್ಡು ತಾನೇ ಇವರೆಲ್ಲ ಚಲಾವಣೆ ಮಾಡ್ತಾ ಇರೋದು.
ಹೌದು ಹೌದು, ಇದು ಸತ್ಯ, ಇದು ಜನರಿಗೆ ಗೊತ್ತಾಗ್ತಾ ಇಲ್ಲ ಇದು.
ಹಾಂ, ಆ ದುಡ್ಡಲ್ಲೇ ಇವರೆಲ್ಲ ಇಷ್ಟೊಂದು ಆಟ ಆಡ್ತಾ ಇರೋದು
ಹೌದು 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 ಅಣ್ಣ.
ಅಲ್ವಾ? ಇನ್ನೇನು ರೇಷ್ಮೆ ಬೆಳೆ, ಅದೇನು ರೇಷ್ಮೆ ಬೆಳೆ ದುಡ್ಡಲ್ಲ, ಅದೇನು ಆಲೂಗೆಡ್ಡೆ ಬೆಳೆದಿರೋ ದುಡ್ಡಲ್ಲ ಅದು.
ನೋಡಿ, ನಮ್ಮ ರೈತರು, ನಮ್ಮ ರಾಜ್ಯದ ರೈತರು, ನಮ್ಮ ದೇಶದ ರೈತರು ಆ ದೇವಸ್ಥಾನಕ್ಕೆ ಎಷ್ಟೋ ತರಕಾರಿಗಳು ಫ್ರೀಯಾಗಿ ಕೊಡ್ತಿದ್ದಾರೆ.
ಹಾಂ, ಹೌದು ಹೌದು ಅಣ್ಣ, ಹೌದು ಅಣ್ಣ, ಹೌದು ಹೌದು.
ಅಕ್ಕಿ ಫ್ರೀಯಾಗಿ ಕೊಡ್ತಿದ್ದಾರೆ, ಎಷ್ಟೋ ದಾನ ಧರ್ಮ ಮಾಡ್ತಿದ್ದಾರೆ. ಇವ್ರು ಅದನ್ನ ಅಡ್ವಾಂಟೇಜ್ ತಗೊಂಡು ಇಲ್ಲದೆಲ್ಲ ಅವತಾರ ಮಾಡ್ತಿದಾರಲ್ಲ.
ಸೊ ಆ ದುಡ್ಡನ್ನ ಇವರೆಲ್ಲ ತಿಂತಾರಣ್ಣ. ಒಳ್ಳೊಳ್ಳೆ ಅಧಿಕಾರಿಗಳು, ಒಳ್ಳೊಳ್ಳೆ ಇವರು ಅವ್ರ ಹತ್ರ ದುಡ್ಡು ಇಸ್ಕೊಂಬಂದು ಆ ಹಣನ ತಿಂತಾರಲ್ಲ ಅಣ್ಣ, ಹೆಂಗಣ್ಣ ತಿನ್ನೋದು ಆ ದುಡ್ಡನ್ನ?
ಅಲ್ಲ ಅಲ್ಲ, ಅದು ಗಿರೀಶ್ ಮಠಣ್ಣನವರು ಒಂದು ಇದು ಸಮಾವೇಶದಲ್ಲಿ ಹೇಳಿದ್ರಲ್ಲ, ಯೋಗೇಶಿಗೆ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವನು ಕೋಟಿಗಟ್ಟಲೆ ಮನೆ ಕಟ್ಸ್ಕೊಂಡಿದ್ದಾನೆ, ಒಂದು ಕಾಂಪ್ಲೆಕ್ಸ್, ದೊಡ್ಡ ಕಾಂಪ್ಲೆಕ್ಸೇ ಕಟ್ಟಿದ್ದಾನೆ.
ಹಾಂ,
ಅವು ಎಲ್ಲಿಂದ ಬಂದು ದುಡ್ಡು? ಇದ್ರ ಬಗ್ಗೆ ತನಿಖೆ ಮಾಡೋದಿಲ್ಲ.
ಹೌದು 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 ಅಣ್ಣ, ಹೌದು ಅಣ್ಣ. ಇರಲಿ, ಇದು ಈಗ ಬರೀ 30% ಮಾತ್ರ ರಾಜ್ಯಕ್ಕೆ ಗೊತ್ತಾಯ್ತಾ ಇರೋದು.
ಹ್ಮ್
ಹಳ್ಳಹಳ್ಳಿಯವ್ರಿಗೂ ಗೊತ್ತಾಗ್ಬಿಟ್ರೆ ಪ್ರತಿಯೊಂದು ಹಳ್ಳಿಯವ್ರಿಗೂ ಈಗ ಗೊತ್ತಿರಲ್ಲ ಜನಗಳು.
ಹ್ಮ್
ಈಗ ನನ್ನ ಲೆಕ್ಕಾಚಾರದಲ್ಲಿ ಒಂದು 10% ಅಷ್ಟೇ ಪಬ್ಲಿಸಿಟಿ ಆಗಿರೋದು.
ಹೌದೌದೌದೌದು,
ಇನ್ನು 90% ಫುಲ್ ಇಡೀ ಪೂರ್ತಿ ಸ್ಟೇಟಲ್ಲಿ 90% ಪಬ್ಲಿಸಿಟಿ ಆಗಬೇಕಿದು.
ಆಗ್ಬೇಕಣ್ಣ. ನೋಡು ಅದು ಅಲ್ಲ, ಸುಪ್ರೀಂ ಕೋರ್ಟಲ್ಲೇ ವೀರೇಂದ್ರ ಹೆಗ್ಗಡೆ ಅವರು ಇದು ಹಿಂದೂ ದೇವಸ್ಥಾನ ಅಲ್ಲ, ನಮ್ಮ ಟ್ರಸ್ಟ್, ಜೈನ್ ಟ್ರಸ್ಟ್ ಅಂತಂದೇಳಿ ತಗೊಂಡಿದ್ದಾರೆ.
ನಿಮ್ಮ ಹಾಂ, ಹೌದು ಅಣ್ಣ,
ಇವು ನಕಲಿ ಈ ಎಲ್ಲ ಪಕ್ಷದವ್ರು ನಮ್ಮ ಹಿಂದೂ ದೇವಸ್ಥಾನ ಧಕ್ಕೆ, ಅಲ್ಲ ಹಿಂದೂ ದೇವಸ್ಥಾನನ ಅಲ್ಲ ಅಂತೇಳಿ ಆವಯನ ಘೋಷಣೆ ಮಾಡಿದ್ದಾನೆ.
ಹೌದು ಅಣ್ಣ,
ಇದು ಯಾಕೆ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ? ಅದೇ ನಮಗೆ ಗೊಂದಲಮಯ.
ಹೌದು.
ಹ್ಮ್
ಇಷ್ಟೊಂದೆಲ್ಲ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಲ್ಲ ರಾಮ ಹೆಗ್ಡೆಯವರು, ಬಟ್ಟೆ ಬಿಚ್ಚಾಕ್ಬಿಟ್ಟು ಹೋಗಿ ಒಳಗಡೆ ಪೂಜೆ ಮಾಡಲಿ ನೋಡೋಣ.
ಹ್ಮ್ ಮಾಡಕ್ಕಾಗಲ್ಲ, ಮಾಡೋದಿಲ್ಲ.
ಕಾವಿ ಬಟ್ಟೆ ಹಾಕೊಂಡು ಪೂಜೆ ಮಾಡಿಸಿ ನೋಡೋಣ. ಯಾರಾದ್ರು ಇದ್ದರೆ ಈ ರಾಜ್ಯದಲ್ಲಿರೋರು ಮಾಡಿಸಿ ಒಳಗಡೆ ಕಳಿಸಿ. ಮಂಜುನಾಥ ಸ್ವಾಮಿಗೆ ಮಾಡಲಿ, ಅಣ್ಣಪ್ಪನಿಗೆ ಮಂಜುನಾಥ ಸ್ವಾಮಿಗೆ ಪೂಜೆ ಮಾಡಲಿ ನೋಡೋಣ.
ಅಲ್ಲ, ಪೂಜೆ ಮಾಡೋದಲ್ಲಿ ಇರ್ಲಿ, ಅವ್ರ ಭಕ್ತಿ ಹೆಂಗನ ಮಾಡ್ಕೊಳ್ಳ, ಅವ್ರ ವೈಯಕ್ತಿಕ ವಿಚಾರ.
ಹಾಂ,
ಅವ್ರ ಮನೆಯಲ್ಲಿ ಒಂದು ಫೋಟೋನಾದ್ರು ಇಟ್ಕೊಂಡಿದಾರೆ ಮಂಜುನಾಥ ಸ್ವಾಮಿ. ದುಡ್ಡೊಂದೇ ಬೇಕು, ಇವ್ರ ಫೋಟೋ ಇನ್ನೊಂದು ಇದೇನು ಏನು ಬೇಕಾಗಿಲ್ಲ ಇವರಿಗೆ.
ನೀವು ಸಂಧ್ಯಾ ಅಕ್ಕ ನಿಜವಾಗ್ಲೂ ಅಣ್ಣ, ಸಂಧ್ಯಾ ಅಕ್ಕ, ಸಂಧ್ಯಾ ಅವರು ನನಗೂ ಚಿಕ್ಕ ವಯಸ್ಸಾದ್ರು ಪರವಾಗಿಲ್ಲ, ಅವಳ ಅಕ್ಕನ ಸಮಾನ ಬಿಡೋಣ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಅವಳು ಸಂಧ್ಯಾ ಅಕ್ಕ ಮಾತಾಡೋದು ಗ್ರೇಟ್ ನಿಜವಾಗ್ಲೂ. ನೀವೆಲ್ಲ ನಾನು ಸುಮ್ಮನೆ ಯೂಟ್ಯೂಬರ್ ನೋಡ್ತಿರ್ತೀನಿ, ಆಟೋ ಓಡ್ತೀನಿ, ಬಂದಾಗ ನೋಡ್ತಿರ್ತೀನಲ್ಲ ಅರ್ಧ ಗಂಟೆ.
ಹ್ಮ್ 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 ಹ್ಮ್
ಈಗ ನೋಡ್ತಾ ಇದ್ದೆ ನಿಮ್ಮದು, ಈಗ ಬಂದೆ ತಿಂಡಿಗೆ ಮನೆಗೆ.
ಹ್ಮ್ ಹ್ಮ್
ನೋಡೋಣ, ಇದು ಟ್ರೈ ಮಾಡೋಣ, ಫೋನ್ ಮಾಡೋಣ, ಸಿಗ್ತಾರಂದರೆ ಟಕ್ಕನ್ ರಿಂಗ್ ಆಗೋಯ್ತು.
ಇಲ್ಲ ಅಣ್ಣ, ಇಲ್ಲ, ನಾವು ಈಗ ಇನ್ನೊಂದು ಅರ್ಧ ಗಂಟೆ ನಾನು ಮಲ್ಕೊಂಡ್ಬಿಡ್ತಿದ್ದೆ. ನಾ 11, 11:30, 12 ಗಂಟೆ ಎಲ್ಲ ಮಲ್ಕೊಂಡ್ಬಿಡ್ತೀನಿ ನಾನು. ಆಮೇಲೆ 4 ಗಂಟೆ 5 ಗಂಟೆಯಿಂದ ಮತ್ತೆ ಈ ಕೆಲಸ.
ಸಾರಿ ಅಣ್ಣ.
ಒಟ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವೆ ಮಾಡೋಕೆ ನಾನು ರೆಡಿ.
ಹೌದಾ? ಸಾರಿ ಅಣ್ಣ, ನಿಮಗೆ ಡಿಸ್ಟರ್ಬ್ ಮಾಡಿ.
ಸಮಾಜ ಇಲ್ಲ ಇಲ್ಲ, ಡಿಸ್ಟರ್ಬ್ ಅಂಬೋದೇನಿಲ್ಲ. ನಾನು ಈಗ ಊಟ ಮಾಡಿ ಕೂತ್ಕೊಂಡಿದ್ದೆ, ಇನ್ನು ಅರ್ಧ ಗಂಟೆ ಆಗಲಿ ಮಾತಾಡ್ತೀನಿ. ನಾನು ಧರ್ಮಸ್ಥಳದ ಬಗ್ಗೆ ಅಂದ್ರೆ ನನಗೆ ಭಾರಿ ಕ್ಯೂರಿಯಾಸಿಟಿ. ಒಂದು 4 ಜನದ ಬಾಯಿಗೆ ಗೊತ್ತಾಗ್ಬೇಕು ಅದು ಎಲ್ಲ, ಅಲ್ಲಿ ಏನು ನಡೀತಿದೆ ಅದೆಲ್ಲ 4 ಜನ ತಿಳ್ಕೊಬೇಕು.
ಹೌದು. ನಿಮ್ದು ಯಾವ ಊರಣ್ಣ? ನಿಮ್ಮದು ಯಾವ ಊರು?
ನಮ್ಮ ಚಿತ್ರದುರ್ಗ ನಮ್ಮದು.
ಓ, ಚಿತ್ರದುರ್ಗನಾ?
ಹಾಂ, ಚಿತ್ರದುರ್ಗ ನಮ್ಮದು.
ಹಾಂ, ಸರಿ ಸರಿ ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ.
ಅಣ್ಣ, ನಿಮ್ದು ಕಾಲ್ ರೆಕಾರ್ಡ್ ಆಗಿದೆ, ಯೂಟ್ಯೂಬಲ್ಲಿ ಹಾಕ್ಬೋದಾ?
ಹಾಂ, ಅದೊಂದು ಆ ಬೈದ್ನಲ್ಲ, ಅದೊಂದು ಕಟ್ ಮಾಡಿಬಿಡಿ, ಬೈದ್ಬಿಟ್ಟು
ಇಲ್ಲ, ಪರವಾಗಿಲ್ಲ, ಏನಿಲ್ಲ ಏನಿಲ್ಲ. ನೀವು ನಿಂತರಿಗಂತ ಬೈದಿಲ್ಲಲ್ಲ, ನಾನು ಬೈತೀನಿ. ನಾನು ಹೆಂಗಂದ್ರೆ ಹಂಗೆ ಬೈತೀನಿ, ಹೆಗಡೆಗೆ ಬೈತೀನಿ ಅಂತ ಡೈರೆಕ್ಟಾಗಿ.
ಈಗ ಈಗ ಬೈತಾ ಇದ್ರಲ್ಲ, ಇವನಿಗೆ ಗಿಳಿಯಾರಿಗೆ ಬೈತಾ ಇದ್ರಲ್ಲ.
ಹಾಂ, ಅವ್ನು ಲೋಫರ್ ಅವನು, ಅದೇ ಹೇಳ್ತಲ್ಲ ಲೋಫರ್
ಹಾಂ, ಅದನ್ನೇ ಅದನ್ನೇ ನೋಡ್ತಾ ಇರೋದು. ಹಾಂ ಹಾಂ ಹಾಂ,
ಹಾಂ, ಅದೇ ಹೇಳ್ತಲ್ಲ ನಾನು ನೇರವಾಗಿ ಬೈತ ಅವ್ನು ಲೋಫರ್ ಅವನಲ್ಲ. ಅವ್ನು ಪುನೀತ್ ಕೆರೆ ಅಲ್ಲಾಗಲಿ ಇನ್ನೊಬ್ಬನಾಗಲಿ ಅವ್ನು ಲೋಫರ್ಗಳ, ಅವ್ರು ಲೋಫರ್ ತಂಡ ದೊಡ್ಡದಿದೆ ಅದೇ. ಅಂದರೆ ಲೋಫರ್ ಅಂದರೆ ಮೂರ್ಖಂತ, ಮೂರ್ಖರು ಸಂತೆ.
ಹ್ಞೂ
ಈ SIT ಅಧಿಕಾರಿಗಳ ಸಮೇತ ಅವ್ರು ಕೂಡ ಕೆಲವು ಮೂರ್ಖ ಅಧಿಕಾರಿಗಳಿದ್ದಾರೆ. ಅವ್ರು ನೋಡಿ, ಆ ಮೂರ್ಖ ಕೆಲಸ ಮಾಡಿದಕ್ಕೆ ಅವ್ರು ಉನ್ನತ ಹುದ್ದೆ.
ಹ್ಞೂ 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 ಹೌದು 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 ಹೌದು.
ಅವನೇ ಅದೇನಂತಾರಲ್ಲ, ಸೆಕ್ಯೂರಿಟಿ ಇದ್ದ ಒಂದಟ್ಟು ಯಜಮಾನ,
ಹಾಂ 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 ಹೌದು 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 ಹೌದು.
ಆ ಹುದ್ದೆಗಳು ಅವರಿಗೆ. ಇನ್ಸ್ಪೆಕ್ಟರ್, DYSP, SP level ಇರ್ತಕ್ಕಂಥದ್ದು, ಇನ್ನು ಬೇರೆ ಬೇರೆ ಹುದ್ದೆಗಳು ಅವರಿಗೆಲ್ಲ.
ಹ್ಞೂ
ಈ ಥರ ಕೆಲಸ ಮಾಡಿದ್ರೆ ಒಟ್ಟೆ ತನಿಖೆ ದಿಕ್ಕು ತಪ್ಪಿಸ್ತದೆ.
ಹ್ಞೂ ಹ್ಞೂ ಹ್ಞೂ.
ಈಗ ನೋಡಿ ಇನ್ನೊಂದು.
ಅಣ್ಣ, ಇಡೀ ಇಡೀ ಪೂರ್ತಿನೇ 6 ತಿಂಗಳಿಂದ ನೋಡ್ತಾ ಇದ್ದೀನಿ.
ಹ್ಞೂ
ಪ್ರತಿಯೊಂದು ನೋಡಿದ್ದೀನಿ, ಪ್ರತಿಯೊಂದು ನೋಡಿ ನಿಮ್ಮದು ನೋಡ್ತಿರ್ತೀನಿ. ಏನು ಹೇಳಿ, ಸಂಧ್ಯಾ ಅಕ್ಕ ಅವ್ರದ್ದು ನೋಡ್ತಿರ್ತೀನಿ. ಎಲ್ಲ ಸೌಜನ್ಯ ಹೋರಾಟಗಾರರು ಎಲ್ಲರಿಗೂ ನನ್ನ ಅವ್ರ ಪಾದಗಳಿಗೆ ನನ್ನ ನಮಸ್ಕಾರ.
Thank you ಅಣ್ಣ, thank you, thank you.
Okay.
ಹಂಗೇನಿಲ್ಲ ಅಣ್ಣ, ನಾವು ಸತ್ಯಕ್ಕೆ ಹೋರಾಟ. ಬರೀ ಸೌಜನ್ಯ ಏನಿದು ಟ್ರಂಪ್ ಕಾರ್ಡ್ ಅಷ್ಟಣ್ಣ. ಅಲ್ಲಿ ಭಾಳ ಆಗಿದಾವೆ ಎಲ್ಲ, ಅಲ್ಲಿ ಹೋಗಿರ್ತಕ್ಕಂಥದ್ದು ಎಲ್ಲ ಹಿಂದೂಗಳೇ, ಹಿಂದೂ ಹೆಣ್ಮಕ್ಳು ಗಂಡು ಮಕ್ಕಳು, ಭಿಕ್ಷುಕರ ಸಮೇತ ಹಿಂದೂಗಳೇ ಭಿಕ್ಷುಕರು ಇರೋದಲ್ಲಿ, ಅಂತರ್ ಸಮೇತ ಕೊಲೆ ಆಗಿದ್ದಾವೆ ನೋಡು.
ಹ್ಞೂ ಹ್ಞೂ ಗೊತ್ತಾಯ್ತು. ಹ್ಞೂ ಹ್ಞೂ ಗೊತ್ತಾಯ್ತು
ಒಂದು 60 ವರ್ಷದ 70 ವರ್ಷದ ಮುದುಕ ಆ ಬಾಂಗ್ಲೆ ಗುಡಿ ಮ್ಯಾಗ್ ಕತ್ತಿ ಹೆಂಗ್ ಸತ್ತೋದ ಅಲ್ಲಿ.
ಅಣ್ಣ. ನಾನು ಇಲ್ಲಿ ಸ್ವಲ್ಪ ಕಾಂಗ್ರೆಸ್ಸಲ್ಲಿ ಓಡಾಡ್ತೀನಿ ಇಲ್ಲಿ, ಅದಕ್ಕೆ ಹಾಕ್ತೀನಿ.
ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲೆಲ್ಲ ಗೊತ್ತಲ್ಲ, ಇಲ್ಲೆಲ್ಲ DK Shivakumar followers ಎಲ್ಲ ಇಲ್ಲಿ
ಹ್ಞೂ ಅಲ್ಲ, ಯಾರನ್ನ ಹಂಗೇನಿಲ್ಲ ಅಣ್ಣ, ನಾವು ಡೈರೆಕ್ಟ್ ಶಿವಕುಮಾರ್ಗೆ ಹೇಳ್ತೀವಲ್ಲ, DK Shivakumar ಅವ್ರು ಇದಾರಲ್ಲ, ಅವ್ರು ನೋಡಿ ಸೌಜನ್ಯ ನ್ಯಾಯ ಕೊಡಿಸ್ಬೇಕು ಅಂತಂದು ಹೇಳಿ ಒಂದು ತಗನ ಹೇಳೋದಿಲ್ಲ. ನಾವಿನ್ನ ಹೆಗಡೆ ಪರವಾಗಿ 1000 DKಶಿ ನಿಂತ್ಕೊಂತೀವಿ ಅಂತ ಹೇಳ್ತಾರೆ. ಅಂತವ್ರಿಗೆ ಏನು ಹೇಳ್ಬೇಕು ಹೇಳ್ರಿ ಅವರು? ಅವರ ಅಧಿಕಾರಕ್ಕೆ ನಾಲಾಯಕ ಅಧಿಕಾರ ಅಂತ ನಾನು ಹೇಳ್ತಾ ಇದೀನಿ.
ಗೊತ್ತಾಯ್ತು. ಅದಕ್ಕೆ
ಆ ಥರ ಹೇಳಲೇಬಾರ್ದು.
ಅಣ್ಣ ನಿಮಗೆ ಇಲ್ಲ ಇಲ್ಲ, ನಾನು ನಿಮಗೋಸ್ಕರ ಇದು ಮಾಡೋದು ಅಷ್ಟೇ.
ಅದು ಸತ್ಯ ಏನೈತೆ ಅದು ಬರ್ಬೇಕದು.
ಓಕೆ ಅಣ್ಣ, ಹಾಂ, ಫ್ಯಾಷನ್.
ಹಾಂ ಅಣ್ಣ, thank you, thank you ಅಣ್ಣ.
Okay okay.
Okay, ಇವತ್ತಾದ್ರೂ ನಾಳೆ ಆದರೂ ಹಾಕ್ತೀನಿ ಅಣ್ಣ ಇದನ್ನ. ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ.
ಹ್ಞೂ ಸರಿ, ಓಕೆ, thank you ಅಣ್ಣ, thank you.